ಬಗ್ಗೆ ವಿರೋಧನೂ ಮಾಡಿಲ್ಲ. ಪ್ರಜ್ವಲ್ ರೇವಣ್ಣ ಅವ್ರ ಕೇಸನ್ನು ಓನು ಮಾಡ್ಕೋತಾ ಇಲ್ಲ. ನಾನೇನು ಹೇಳಿದೆ, ಕಾನೂನು ಕ್ರಮ ಕೈಗೊಳ್ಳ ಅವರೇ ಎಸ್ ಐ ಟಿ ರಚನೆ ಮಾಡಿದ್ದಾರೆ. ಹಾಗಾಗಿ ಆ ಎಸ್ ಐ ಟಿ ಎನ್ಕ್ವೈರಿ ಏನು ನಡೆಯುತ್ತೆ, ಅದರಲ್ಲಿ ಏನು ತೀರ್ಮಾನಗಳು ಮಾಡ್ತಾರೋ, ಕಾನೂನು ಏನು ಕ್ರಮ ಕೈಗೊಳ್ಳುತ್ತೆ, ನಾವು ಯಾವುದಕ್ಕೂ ಕೂಡ ಅಡ್ಡಿ ಬರುವಂಥವರೆಲ್ಲ ಮಾಡಲಿ ಅಂತಲೇ ನಾವು ಕೂಡ ಒತ್ತಾಯ ಮಾಡಿರೋದು. ಹಾಗೆ ನೇಹಾ ಪ್ರಕರಣದಲ್ಲಿನೂ ಕೂಡ ಇದು ಬರೀ ಪ್ರಕರಣ, ಕೊಲೆ ಪ್ರಕರಣ ಅಲ್ಲ. ಇದನ್ನು ಸಿ ಬಿ ಐಗೆ ವಹಿಸಿ ಅಂತ ನಾವ್ಯಾಕೆ ಒತ್ತಾಯ ಮಾಡ್ತಾ ಇದ್ದೇವೆ? ಬೆಂಗಳೂರಿನ ನನ್ನ ಕ್ಷೇತ್ರದಲ್ಲೇ ಬಾಂಬ್ ಬ್ಲಾಸ್ಟ್ ಆಯಿತು. ಕರ್ನಾಟಕದ ಪೊಲೀಸ್ ಇಲಾಖೆ ಅದರ ತನಿಖೆಯನ್ನು ಮಾಡ್ತಾ ಇತ್ತು. ಎನ್ ಐ ಎಗೆ ವಹಿಸಿ ಅಂತ ಹೇಳಿದ್ವಿ. ವಾರದ ನಂತರ ರಾಜ್ಯ ಸರ್ಕಾರ ಎನ್ ಐ ಎಗೆ ವಹಿಸ್ತು. ಅದರಲ್ಲಿ ಗೊತ್ತಾಗಿರೋದು ಎಲ್ಲೆಲ್ಲಿ ಲಿಂಕ್ಗಳಿದೆ. ಕರ್ನಾಟಕದಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿ ಬೆಂಗಳೂರಲ್ಲಿ, ಕೋಲ್ಕತ್ತಾದಲ್ಲಿ ಸಿಕ್ಕಾಕೋತಾನೆ ಮತ್ತು ಅದರ ಜಿಹಾದ್ ಲಿಂಕ್ಗಳು ಎಲ್ಲೆಲ್ಲಿದೆ ಅನ್ನೋದು ಬೆಳಕಿಗೆ ಬರ್ತಾ ಇದೆ. ನೇಹಾ ಪ್ರಕರಣದಲ್ಲಿನೂ ಕೂಡ ಆ ಸಂಶಯಗಳು ನಮಗಿದೆ. ಹಾಗಾಗಿನೇ ಈ ಪ್ರಕರಣ ಬರೀ ಪ್ರೇಮ ಕತೆಗೆ ಮಾತ್ರ ಸೀಮಿತ ಅಲ್ಲ, ಬದಲಾಗಿ ದೇಶ ವಿರೋಧಿ ಚಟುವಟಿಕೆಗಳ ಸಂಬಂಧ ಇರಬಹುದು ಅನ್ನುವಂಥ ಚಿಂತೆ ಇರೋದ್ರಿಂದ ಇದನ್ನು ಸಿ ಬಿ ಐಗೆ ವಹಿಸಿ ಅಂತ ಹೇಳ್ತಾ ಇದ್ದೀನಿ.
ಸರ್, ಡಿಪ್ಲೊಮ್ಯಾಟಿಕ್ ವೀಸಾ ತಗೊಂಡು ಹೊರಗೆ ಹೋಗಿದ್ದಾರೆ, ವಿದೇಶಕ್ಕೆ ಹೋಗಿದ್ದಾರೆ. ಅದು ಡಿಪ್ಲೊಮ್ಯಾಟಿಕ್ ವೀಸಾ ತಗೊಂಡ್ಮೇಲೆ ಹೊರಗಿಂದ ಬರಬೇಕಾದ್ರೆ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟ್ರಿ ಮಾತ್ರ ಮಾಡೋದೇ, ರಾಜ್ಯ ಸರ್ಕಾರ ಅದರಲ್ಲಿ ಏನು ಮಾಡಕ್ ಸಾಧ್ಯ ಇಲ್ಲ. ಅದಕ್ಕೆ ಪ್ರಧಾನಮಂತ್ರಿಯವರು ಅದನ್ನ ಮುಂಜಾಗ್ರತೆ ವಹಿಸಿ ಹೊರ ವಿದೇಶಕ್ಕೆ ತರಿಸಬೇಕಾದ ಪ್ರಧಾನಮಂತ್ರಿ ಜವಾಬ್ದಾರಿ ಅಂತ ಮುಖ್ಯಮಂತ್ರಿ ಲೆಟರ್ ಬರೆದಿದ್ದಾರೆ ಪಿ ಎಮ್ಗೆ.
ಬರೀಲಿ, ತೊಂದರೆ ಇಲ್ಲ.
ಅಲ್ಲ, ಅದಕ್ಕೆ
ನಾನು ಮತ್ತೆ ಹೇಳ್ತಾ ಇದ್ದೀನಿ, ಕಾನೂನು ರೀತಿಯ ಏನೇನು ಕ್ರಮಗಳಿದೆಯೋ ಎಲ್ಲ ಕ್ರಮಗಳನ್ನು ಕೈಗೊಳ್ಳೋಕ್ಕೆ ನಾವು ಒತ್ತಾಯ ಮಾಡಿದ್ದೀವಿ. ನಮ್ಮ ಸರ್ಕಾರನೂ ಕೂಡ ಆ ಕ್ರಮ ಕೈಗೊಳ್ಳುತ್ತೆ.
ಇಲ್ಲ, ನಮ್ಮ ಸರ್ಕಾರ ಮಾತ್ರ ಇಪ್ಪತ್ನಾಲ್ಕು ತಾಸಲ್ಲೇ ನಾವು
ಸರ್, ಈಗ ನಿಮಗೆ ಹುಬ್ಬಳ್ಳಿ ಪ್ರಕರಣ ಸರ್, ಹುಬ್ಬಳ್ಳಿ ಪ್ರಕರಣದಲ್ಲಿ ನೀವು ಎಷ್ಟು ಆಸಕ್ತಿ ತೋರಿಸಿ, ಅಲ್ಲ ಒಂದು
ಒಂದು let let him finish let him finish
ಇಲ್ಲ, ಹೇಳಿ ಹೇಳಿ ಹೇಳಿ.
ಅದೇ ಹುಬ್ಬಳ್ಳಿ ಪ್ರಕರಣದ ಯಾವ ರೀತಿ ನೀವು ತಗೊಂಡ್ರಿ, ಆ ಸ ಆ ಲೆಕ್ಕದಲ್ಲಿ ನೀವು ಹಾಸನ ಪ್ರಕರಣ ತಗೊಳತಿಲ್ಲ, ಮೃದು ಧೋರಣೆ ತಾಳಿದ್ದೀರಿ. ನಿಮ್ಮ ರಾಷ್ಟ್ರಾಧ್ಯಕ್ಷರು ಮತ್ತೆ ನಿಮ್ಮ ಇವರು ಇಲ್ಲಿ ಹುಬ್ಳಿಗೆ ಭೇಟಿ ಕೊಟ್ಟರು, ಅಲ್ಲಿ ಸಂತ್ರಸ್ತರ ಬಗ್ಗೆ ಪರವಾಗಿ ನೀವೇನನ್ನು ಮುನ್ನಡೀತಾನೆ ಇಲ್ವಲ್ಲ.
ಮುನ್ನಡೆದೀವಿ ಮುನ್ನಡೆದೀವಿ ಅಂತ ಹೇಳಲಿಲ್ಲ, ನಾವು ನಡೀತಾ ಇಲ್ಲ ಅಂತ ಹೇಳಿಲ್ಲ. ಒಂದು ನೀವು ಗಮನಿಸಿ, ಕ್ರಮ ಕೈಗೊಳ್ಳಲೇಬೇಕು ಅವ್ರ ಮೇಲೆ. ಅವ್ರ ಪಕ್ಷಕ್ಕೆ ಭಾರತೀಯ ಜನತಾ ಪಕ್ಷ ಕೂಡ ವಿನಂತಿ ಮಾಡಿದೆ.
ಮತ್ತು ನಾನೀಗೇನು ಹೇಳಿದೆ, ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ಒತ್ತಾಯ ಕೂಡ ನಾವು ಮಾಡಿದ್ದೀವಿ. ರಾಜ್ಯ ಸರ್ಕಾರನೇ ಎಸ್ ಐ ಟಿ ರಚನೆ ಮಾಡಿದೆ. ಎಸ್ ಐ ಟಿ ತನ್ನ ಪ್ರಕ್ರಿಯೆಯನ್ನು ಪ್ರಾರಂಭಿಸಿದೆ. ಅದಕ್ಕೆ ಅವರಿಗೆ ಸ್ಪಂದನ ಮಾಡುವಂಥ ಕೆಲಸನೂ ಅವರು ಮಾಡ್ತಾ ಇದ್ದಾರೆ. ಇದು ಕುಟುಂಬದ ಪ್ರಶ್ನೆ, ಅವರ ಕುಟುಂಬದಲ್ಲಿ ನಡೆದಿರ್ತಕ್ಕಂಥ ವಿಷಯ ಆಗಿರೋದ್ರಿಂದ ಅದಕ್ಕೆ ಅವರು ಸ್ಪಂದಿಸದೇ ಇದ್ದರೆ ನಿಶ್ಚಿತವಾಗಿ ಅದನ್ನು ಅವರು ಅನುಭವಿಸ್ಬೇಕಾಗತ್ತೆ.
ಅಲ್ಲ, ನೀವು ಏನಾದ್ರು ಮೈತ್ರಿಯಿಂದ ಅವ್ರನ್ನ ಹೊರ ಹಾಕ್ತೀರಾ, ಹೊರಗೆ ಬರ್ತೀರಾ? ಬಿಜೆಪಿಗೆ ಡ್ಯಾಮೇಜ್ ಆಗಿದೆ
Thank you.
Sir, ಬಿಜೆಪಿಗೆ ಡ್ಯಾಮೇಜ್ ಆಗಿದೆ.
sir, ಈಗ ನೇಹಾ ಪ್ರಕರಣ ಮತ್ತು ಆ, ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ವಿಚಾರವನ್ನ ಕಾಂಗ್ರೆಸ್ ಮತ್ತು ಬಿಜೆಪಿಗರು ಮೈಲೇಜ್ ತಗೋತಾ ಇದ್ದಾರೆ ಚುನಾವಣೆ ಸಂದರ್ಭದಲ್ಲಿ, ಎರಡು ಪಕ್ಷ.
ನನಗೇನು ಹಂಗೆ ಅನಿಸಿಲ್ಲ. ನಾನು ಹೇಳಿದೆ, ಭಾಳ ಸ್ಪಷ್ಟವಾಗಿ ಹೇಳಿದೆ, ನೀವು ಈ ಪ್ರಕರಣದ ಕುರಿತಂತೆ ಯಾವ ಸಂದರ್ಭದಲ್ಲಿ ಇದನ್ನು ಬಿಡುಗಡೆ ಮಾಡಿದಿರಿ? ಚುನಾವಣೆ ನಂತರ, ಚುನಾವಣೆ ಮುಂಚೆನೂ ಅವ್ರ ತಂದೆನೇ ಹೇಳ್ತಾರೆ ಎಷ್ಟು ದಿವಸದಿಂದ ಇದು ನಡೆದಿರುವಂಥ ಪ್ರಕರಣಗಳು ಅಂತ. ಇದೊಂದು ಅವರ ಕುಟುಂಬದ ವೈಯಕ್ತಿಕ ವಿಚಾರಗಳನ್ನು ಹಾದಿ ಬೀದಿಗೆ ತಂದು ನೀವು ರಾಜಕಾರಣದ ಲಾಭವನ್ನು ತೆಗೆದುಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ.
Sir, B J
Neha ಪ್ರಕರಣಕ್ಕೂ ನಾನಾಗಲೇ ಸ್ಪಷ್ಟಪಡಿಸಿದೆ, ಇದಕ್ಕೆ ಸಂಬಂಧಪಟ್ಟಿರುವಂಗೆ ಬರೀ ಅದು ಕೊಲೆ ಅಲ್ಲ, ಅದರಲ್ಲಿ ನಮಗೆ ಸಂಶಯಗಳಿದೆ ಮತ್ತು ಆ ರೀತಿ ಕುರುಹುಗಳು ಸಿಗ್ತಾ ಇದೆ. ಇದು ಜಿಹಾದಿ ಪ್ರಕರಣ ಆಗಿರೋದ್ರಿಂದ ಇದನ್ನು ಸಿ ಬಿ ಐಗೆ ವಹಿಸಿ ಅಂತ ಕೇಳ್ತಾ ಇದ್ದೀನಿ. ಅದನ್ನು ಬಿಟ್ಟರೆ ಯಾವುದು ಕೂಡ ಬೇರೆ ರಾಜಕಾರಣ ಮಾಡೋದಾಗಲಿ ಅಥವಾ ಇದನ್ನು ಖರ್ಗೆ ಅವರು ಹೇಳ್ತಾರೆ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡಿರೋದನ್ನು ಇಲ್ಲಿ ಹೇಳ್ಬಾರ್ದು ಅಂತ. ಆ ರೀತಿ ಹೇಳುವಂಥ ಅದೊಂದು ರಾಷ್ಟ್ರೀಯ ಪಕ್ಷ ರಾಷ್ಟ್ರದ ವಿಚಾರಗಳನ್ನು ಪ್ರಸ್ತಾಪ ಮಾಡೋದನ್ನು ಬಿಟ್ಟು ಈ ರೀತಿಯ ಪ್ರಕರಣಗಳನ್ನು ನಾವು ಮಾಡಿರುವಂಥ ಸಾಧನೆಯನ್ನು ಚಾಲೆಂಜ್ ಮಾಡೋದಾಗಿ ಅದನ್ನು ಬಿಟ್ಟು ಈ ರೀತಿ ಪ್ರಕರಣಗಳ ಚರ್ಚೆ ಮಾಡ್ತಾ ಇದ್ರೆ ನಮ್ಮದೇನು ವಿರೋಧ ಇಲ್ಲ.
sir
ಚುನಾವಣೆ ಅಜೆಂಡಾ ಇದೇ ಆಗೋದು ನಮ್ಮದು ವಿರೋಧ ಇಲ್ಲ.
sir B J P ಆಗಲಿ, ಬಿಜೆಪಿ ಮೈತ್ರಿ ಪಕ್ಷ ಆಗಲಿ, ಅದ್ರ ನಾಯಕರು ಈ ತರ ಪದೇ ಪದೇ ಸಿಡಿ ವಿಡಿಯೋಗಳು ಬರ್ತಾ ಇರೋದು ಪಕ್ಷಕ್ಕೊಂಥರ ಮುಜುಗರ ಅನಿಸ್ತಾ ಇಲ್ವಾ?
ಆಗಿದೆ, ಮುಜುಗರ ಆಗಿದೆ,
ಜಾರಕಿಹೊಳಿ ಅವ್ರ ಪ್ರಕರಣ ಇರ್ಬೋದು, ಇವತ್ತು ಮೈತ್ರಿ ಪ್ರಜ್ವಲ ಪ್ರಕರಣ ಆಗಿರ್ಬೋದು.
ಮುಜುಗರ ಮುಜುಗರ ಆಗಿದೆ ಅಂತ ಹೇಳಿ ಒಪ್ಕೊಂಬಿಟ್ಟು ನಾನು.
ಸರ್, ಈ ಮೇಲೆ ಮೇಲೆ ಸಿಡಿ ಬಿಡುಗಡೆ ಮಾಡ್ತಾರೆ.
ಸ್ವಲ್ಪ ಬೇರೆ ವಿಷಯ
ಯಾರಿದಾರ ಸರ್? ಈಗ ಜಿಲ್ಲೆ.
ಅಲ್ಲ, ಎನ್ಕ್ವೈರಿ ಮಾಡೋದು ಅವರು ಯಾರಿದ್ದಾರೆ ಅಂತ ಅವ್ರು ಹೇಳ್ಬೇಕು.
ಅಲ್ಲಲ್ಲ, ನಿಮ್ಮ ಪಕ್ಷದ ಮುಖಂಡರು ಏನ್ ಹೇಳ್ತಾರೆ, ಡಿ ಕೆ ಶಿವಕುಮಾರ್ ಹಿಂದೆ ಇದ್ದಾರೆ ಅಂತ ಹೇಳ್ತಾರೆ.
ಡಿ ಕೆ ಶಿವಕುಮಾರ್ ಇದ್ದಾರೋ, ಸಿದ್ದರಾಮಯ್ಯ ಇದ್ದಾರೋ, ಇನ್ಯಾರಿದ್ದಾರೋ, ಎಸ್ ಐ ಟಿ ತನಿಖೆ ಮಾಡಿ ಹೇಳಲಿ, ನಮ್ಮದೇನು ವಿರೋಧ ಇಲ್ಲ.
ತನಿಖೆಯಲ್ಲಿ ಗೊತ್ತಾಗತ್ತಂತೀರಿ.
ತಾವು ಅಭಿವೃದ್ಧಿ ತಿಳ್ಕೊಂಡು ನಾವು ಮುಂದೆ ಚುನಾವಣೆ ನಿಲ್ತಾ ಅಂತೀರಿ. ಆದರೆ ಕಾಂಗ್ರೆಸ್ ಹೇಳೋದು ಅವ್ರು ಯಾವುದೋ ಅಭಿವೃದ್ಧಿ ಬಗ್ಗೆ ಮಾತಾಡಕ್ ಆಗ್ತಾ ಇಲ್ಲ, ಅದಕ್ಕೆ ಇಮೋಷನಲ್ ವಿಷಯಗಳು ತರ್ತಾರೆ. ಇಪ್ಪ ಇಪ್ಪತ್ತು ಕೋಟಿ ನೌಕರಿ ಕೊಡಬೇಕಾಗ್ತದೆ, ನಿರುದ್ಯೋಗ ಸಾಕಷ್ಟು ಇದೆ, ಪೆಟ್ರೋಲ್ ರೇಟ್ ಒಂದು ನೂರು ಮೇಲೆ ದಾಟಿದೆ. ಇದು ಯಾವುದು ಮಾಡಕ್ ಆಗದೇ ಇದ್ರೆ ಏನು, ಅದಕ್ಕಾಗಿ ತಾವು ಬರೀ ಇಮೋಷನಲ್ ವಿಷಯಗಳನ್ನು ಮಾಡ್ತಾ ಇದ್ರಿ. ಅಭಿವೃದ್ಧಿ ಯಾವುದು ಮಾಡೋಕ್ಕಾಗಿಲ್ಲ ಹತ್ತು ವರ್ಷದಲ್ಲಿ ಏನು ಅಂತ
ಈ ಪ್ರಶ್ನೆ ಅವರು ಆರೋಪ ಮಾಡ್ತಾ ಇದ್ದೀರಿ ಅಂತ ನೀವು ಕೇಳ್ತಿದ್ರೆ ನಾವು ಉತ್ತರ ಕೊಡ್ತೀನಿ. ಆದರೆ ನಿಮ್ಮ ಕಣ್ಣಿಗೆ ಕಾಣುತ್ತೆ, ಬೇರೆ ಕಡೆಗೆ ಹೋಗಿ ನೋಡೋದು ಬೇಕಾಗಿಲ್ಲ. Bijapur ಲೋಕಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲೇನೆ ಕಳೆದ ಹತ್ತು ವರ್ಷದಲ್ಲಿ ನಾನು ಅಖಂಡ Bijapur ಜಿಲ್ಲೆಯವನೇ. ಆಗಿನ ಕಾಲದಿಂದನೂ Bijapur ಜಿಲ್ಲೆಯಲ್ಲಿ ಸಾಕಷ್ಟು ಓಡಾಟ ಮಾಡಿದ್ದೀನಿ, ಈಗೂ ಓಡಾಟ ಮಾಡ್ತಾ ಇದ್ದೀನಿ. ಏನೇನು ಬೆಳವಣಿಗೆಗಳಾಗಿದೆ, ಏನೇನು ಅಭಿವೃದ್ಧಿಗಳಾಗಿದೆ ನನ್ನ ಕಣ್ಣಿಗೂ ಬೀಳುತ್ತೆ, ನಿಮ್ಮ ಕಣ್ಣಿಗೂ ಬೀಳುತ್ತೆ. ಹೀಗಾಗಿ ಇಲ್ಲಿಯ ನ್ಯಾಷನಲ್ ಹೈವೇಗಳ ಅಪ್ಗ್ರೇಡ್ ಆಗಿರುವಂಥದ್ದು ಇರ್ಬೋದು, ರೈಲ್ವೆ ಸ್ಟೇಷನನ್ನು ಅಪ್ಗ್ರೇಡ್ ಆಗಿರೋದಿರ್ಬೋದು, ಬಿಜಾಪುರದ ಏರ್ಪೋರ್ಟ್ ಕನ್ಸ್ಟ್ರಕ್ಷನ್ ನಡೀತಾ ಇರೋದಿರ್ಬೋದು, ಜಲ್ ಜೀವನ್ ಮಷಿನ್ ಇರ್ಬೋದು, ಆವಾಸ್ ಯೋಜನೆ ಇರ್ಬೋದು, ಉದ್ದಕ್ಕೆ ಪಟ್ಟಿ ಹೇಳ್ಬೋದು. ಜನ ಇದನ್ನು ಗಮನಿಸಿದ್ದಾರೆ. ಕಾಂಗ್ರೆಸ್ನವರು ಆರೋಪ ಇದನ್ನು ಬಲವಾಗಿ ಮಾಡ್ತಾ ಇಲ್ಲ,
ಬಲವಾಗಿ ಮಾಡ್ತಾರೆ. ಇಪ್ಪತ್ತು ಕೋಟಿ ನೌಕರಿ ಕೊಡ್ಬೇಕಾಗಿತ್ತು, ನಿರುದ್ಯೋಗ ವ್ಯವಸ್ಥೆ ಎಲ್ಲಿ ಆಗಿದೆ?
ಬಲವಾಗಿ ಮಾಡ್ತಾ ಇಲ್ಲ ಅವರು. ಮಾಡಲಿ ಅಂತ ನಾನು ನಾನು ಚಾಲೆಂಜ್ ಮಾಡ್ತಾ ಇರೋದು. ದಯವಿಟ್ಟು ನೀವು ಚರ್ಚೆಯನ್ನು ಅಭಿವೃದ್ಧಿ ವಿಷಯದ ಮೇಲೆ ಮಾಡಿ.
ನಿಮ್ಮ ಪ್ರಕಾರ ಇಪ್ಪತ್ತು ಕೋಟಿ ಜನರಿಗೆ ನೌಕರಿ ಸಿಕ್ತು ಕೊಟ್ಟಿದ್ದಾರೆ.
ಸಾಕಷ್ಟು ಜನಕ್ಕೆ ನೌಕರಿ ಸಿಗ್ ನೌಕರಿ ಅಂದರೆ ಸರ್ಕಾರಿ ನೌಕರಿನೇ ನೌಕರಿ ಅಲ್ಲ, ಉದ್ಯೋಗ ಸೃಷ್ಟಿ ಎಲ್ಲ ಹಂತದಲ್ಲಿಯೂ ಇರುತ್ತೆ. ಉದಾಹರಣೆಗೆ ಹೇಳ್ತೀನಿ, ನ್ಯಾಷನಲ್ ಹೈವೇ ಕನ್ಸ್ಟ್ರಕ್ಷನ್ ನಡಿಬೇಕಾದ್ರೆ ಯಾರೋ ಒಬ್ಬ ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್ ತಗೋತಾನೆ. ಇವತ್ತಿನ ಸ್ಪೀಡ್ ಏನಿದೆ, ಪರ್ ಡೇ ಇಪ್ಪತ್ತೆರಡು ಕಿಲೋಮೀಟ್ರು, ಇಪ್ಪತ್ತ್ಮೂರು ಕಿಲೋಮೀಟ್ರ್ನಷ್ಟು ನ್ಯಾಷನಲ್ ಹೈವೇ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಆ ಕನ್ಸ್ಟ್ರಕ್ಷನ್ನಲ್ಲಿ ಉದ್ಯೋಗ ಸೃಷ್ಟಿ ಏನಾಗಿದೆಯೋ ಅದು ಕೂಡ ಉದ್ಯೋಗನೇ. ಜಲ್ ಜೀವನ್ ಮಷಿನಲ್ಲಿ ನಾನು ತುಮಕೂರು ಜಿಲ್ಲಾ ಪ್ರಚಾರಕ್ಕೆ ಹೋಗಿದ್ದೆ ಲೋಕಸಭಾ ಕ್ಷೇತ್ರದಲ್ಲಿ. ಅಲ್ಲಿ ಒಂದಿಷ್ಟು ಜನ ನಮ್ಮ ಸಭೆಗೆ ಬಂದು ಅಭಿನಂದಿಸಿದರು, ಸರ್ ಜಲ್ ಜೀವನ್ ಮಷಿನ್ ಕಾಂಟ್ರಾಕ್ಟರ್ಸ್ ನಾವು, ನಮಗೆ ಹತ್ತು ಜನಕ್ಕೆ ಕೈಗೆ ಕೈಗೆ ಕೆಲಸ ಕೊಡೋಕ್ಕೆ ಸಾಧ್ಯ ಆಯಿತು ಮತ್ತು ಈ ಜನಕ್ಕೆ ಅನುಕೂಲ ಮಾಡಿಕೊಡುವಂಥ ಕೆಲಸ ಕೇಂದ್ರ ಸರ್ಕಾರ ಮಾಡಿದೆ ಅಂತ ಹೇಳಿದರು. ಹೀಗಾಗಿ ಉದ್ಯೋಗ ಸೃಷ್ಟಿ ದೊಡ್ಡ ಪ್ರಮಾಣದಲ್ಲಿ ಆಗಿದೆ.
ಅದಕ್ಕೆ ನಾವು ಉತ್ತರ ಕೊಡ ಕೊಡ್ತಾನೂ ಇದ್ದೀವಿ. ಮತ್ತು ಮುಂದಿನ ಐದು ವರ್ಷ ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚು ಉದ್ಯೋಗ ಸೃಷ್ಟಿ ಈ ರೀತಿ ಅಭಿವೃದ್ಧಿ ಕೆಲಸಗಳಿಂದ ಆಗತ್ತೆ.
ಸರ್, ಜಿಲ್ಲೆಯಲ್ಲಿ ಪ್ರಚಾರ ಮ- ಮತ್ತೆ ಸಮಾವೇಶಗಳು ಇದ್ರ ಸಂಬಂಧಪಟ್ಟಂಗೆ ಬಹಳ ಬಿಜೆಪಿ ಹಿಂದುಳಿದಿದೆ ಕಾಂಗ್ರೆಸ್ಗಿಂತ ಅನ್ನೋ ಒಂದು ಹೇಳ್ಬೋದು.
ನಮ್ಮದು ಕೇಡರ್ ಬೇಸ್ಡ್ ಮಾಸ್ ಆರ್ಗನೈಸೇಷನ್. ನಾವು ಚುನಾವಣೆಯಲ್ಲಿ ಯಾವುದೇ ಚುನಾವಣೆ ಬರಲಿ ಒತ್ತು ಕೊಡೋದು ಬೂತ್ ಕೆಲಸದ ಬಗ್ಗೆ. ಬೂತ್ ಕಮಿಟಿಗಳ ನಮ್ಮಲ್ಲಿ ರಚನೆ ಆಗಿದೆ. ಪ್ರತಿಯೊಬ್ಬರು ಮನೆ ಮನೆಗೆ ಹೋಗಿ ಮೋದಿ ಸರ್ಕಾರದ ಸಾಧನೆ ಹಾಗೂ ಈ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ಶ್ವೇತಪತ್ರ ಅಂತ ಸೋಷಿಯಲ್ ಮೀಡಿಯಾದಲ್ಲೂ ಸಿಗತ್ತೆ. ನೀವು Bijapur ಲೋಕಸಭಾ ಅಂತ ಟೈಪ್ ಮಾಡಿದರೆ ಕರ್ನಾಟಕ Bijapur ಲೋಕಸಭಾ ಅಂದರೆ ಪೂರ್ತಿ ಲಿಸ್ಟು ಬರುತ್ತೆ. ಆ ಮಾಹಿತಿಗಳನ್ನು ಜನಕ್ಕೆ, ಮತದಾರರಿಗೆ ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಪ್ರಚಾರದ ಅಬ್ಬರ ಅಥವಾ ಜಾತಿ ವ್ಯವಸ್ಥೆಯಲ್ಲಿ ರಾಜಕಾರಣ ಭಾರತೀಯ ಜನತಾ ಪಕ್ಷ ಮಾಡ್ತಾ ಇಲ್ಲ. ಬದಲಾಗಿ ನಮ್ಮ ಅಭಿವೃದ್ಧಿ ಕೆಲಸಗಳು ನೇರವಾಗಿ ನಮ್ಮ ಬೂತ್ಗಳ ಕಾರ್ಯಕರ್ತರ ಮುಖಾಂತರ ಮತದಾರನ ಭೇಟಿ ಮಾಡುವಂಥ ಕೆಲಸ ಮಾಡ್ತಾರೆ.
ಈಗ ಹದಿನೆಂಟು ಸಾವಿರ ಕೋಟಿ ರೂಪಾಯಿ ಕೇಳಿದೆ ರಾಜ್ಯ ಸರ್ಕಾರ, ನೀವು ಕೊಟ್ಟಿದ್ದು ಮೂರ್ ಸಾವಿರದ ನಾಲ್ಕು.
ಹಿಂದಿನ ರೆಕಾರ್ಡ್ ತೆಗೆದು ನೋಡ್ಬಿಡಿ, C R F N D R F rules ಪ್ರಕಾರ ಯಾವುದೇ ಸರ್ಕಾರ ರಿಕ್ವೆಸ್ಟ್ ಮಾಡಿದ ಮೇಲೆ ಕೇಂದ್ರದಿಂದನೂ ತಂಡ ಬರ್ತವೆ. ಅವರಿಗೆ ಹೇಳ್ಬಿಡ್ತೀನಿ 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 ಎನ್ ಡಿ ಆರ್ ಎಫ್ ಮತ್ತು ಸಿ ಆರ್ ಎಫ್ನ ರೂಲ್ ಪ್ರಕಾರ ಅದರದೇ ಆದಂಥ ಸ್ಟಿಪ್ಯುಲೇಟೆಡ್ ಟೈಮ್, ಅದರದೇ ಆದಂಥ ನಿಯಮಗಳ ಅಡಿನಲ್ಲಿ ನಿಮಗೆ ಹಣ ಬಿಡುಗಡೆ ಆಗತ್ತೆ.
ನ್ಯಾಯಾಲಯಕ್ಕೆ ಹೋಗ್ಬೇಕಾಯ್ತಾ?
ಈ ಮಾತನ್ನು ನಮ್ಮ ಸರ್ಕಾರ ಇದ್ದಾಗೂ ಯು ಪಿ ಎ ಸರ್ಕಾರ ಇತ್ತು, ನಾವು ನ್ಯಾಯಾಲಯಕ್ಕೆ ಹೋಗಲಿಲ್ಲ. ಪ್ರವಾಹ ಬಂತು, ನಾನು ಬಾಗಲಕೋಟೆ ಉಸ್ತುವಾರಿ ಸಚಿವನಿದ್ದೆ, ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳು. ನಾವು ನ್ಯಾಯಾಲಯಕ್ಕೆ ಹೋಗಿ ಕೇಂದ್ರ ಸರ್ಕಾರ ದುಡ್ಡು ಕೊಡ್ತಾ ಇಲ್ಲ ಅಂತ ಕಾ ಕೈ ಕಟ್ಕೊಂಡು ಕೂತ್ಕೊಳ್ಳಿಲ್ಲ. ಬರ ಬಂತು ಅವಾಗ, ಹಾಸನ ಜಿಲ್ಲೆ ಉಸ್ತುವಾರಿ ಮಂತ್ರಿ ಇದ್ದೆ ನಾನು. ಎರಡೂ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ನಿಭಾಯಿಸಿದೆ. ನಮ್ಮಲ್ಲಿರ್ತಕ್ಕಂಥ ಸು ರಿಸೋರ್ಸನ್ನು, ಫೈನಾನ್ಷಿಯಲ್ ರಿಸೋರ್ಸನ್ನು ಉಪಯೋಗಿಸಿ ನಾವು ಎರಡೂ ಸಂದರ್ಭಗಳನ್ನು ಎದುರಿಸಿದ್ದೀವಿ. ಅದಾದ ನಂತರ ಹಣ ಬಂದಿದೆ ಕೇಂದ್ರದಿಂದ, ಭಾಳ ಕಡಿಮೆ ಬಂದಿದೆ, ಅದು ಬೇರೆ. ನಾವೆಷ್ಟು ಕೇಳಿದ್ವೋ ಅದಕ್ಕಿಂತ ಹೋಲಿಸ್ಲಿಕ್ಕೂ ಸಾಧ್ಯ ಇಲ್ಲ.
ನನ್ನ ಹತ್ರ ತಕ್ಷಣ ಮಾಹಿತಿ ಇಲ್ಲ, ಬೇಕಾದ್ರೆ ನಿಮ್ಗೆ ಒದಗಿಸ್ತೀನಿ ನಾನು. ಸೊ ಭಾಳ ಕಡಿಮೆ ಹಣ ಬಂತು. ಅದರದ್ದೇ ರೂಲ್ಗಳಿದೆ, ಆ ರೂಲ್ ಆಧಾರದ ಮೇಲೆ ಬರುತ್ತೆ. ಇವರಿಗೆ ಎಲೆಕ್ಷನ್ ಇಶ್ಯೂ ಮಾಡಬೇಕಾಗಿತ್ತು. ಡೇ ಒನ್ನಿಂದ ಸಿದ್ದರಾಮಯ್ಯನವರು ಬರ ಬಂದಿದೆ, ಬರ ಬಂದಿದೆ. ಸ್ವಾಮಿ, ಬರ ಬಂದಿದ್ರೆ ಬರ ಬರುತ್ತೆ ಅಂತ ಗೊತ್ತಿತ್ತು ನಿಮಗೆ, ಅದಕ್ಕೆ ತಯಾರಿ ಏನು ಮಾಡಿದ್ರಿ? ಅದಕ್ಕೇನು ಖರ್ಚುಗಳನ್ನು ಮಾಡಿದಿರಿ ನೀವು? ನಾನು ಬೆಳಗಾವಿನ ಬರ ಅಧ್ಯಯನ ಟೀಮ್ಗೆ ನೇತೃತ್ವ ವಹಿಸಿ ಬಂದಿದ್ದೆ ಒಂದು ವರ್ಷದ ಹಿಂದೆ. ಅವಾಗ ನಾವು ಡಿಮಾಂಡ್ ಮಾಡಿದ್ವಿ, ಯಾವ ಆಫೀಸರು ಫೀಲ್ಡಿಗೆ ಹೋಗಲ್ಲ, ಏನಲ್ಲಿ ಲಾಸ್ ಆಗಿದೆ ರೈತನಿಗೆ ಅನ್ನುವಂಥ ಮಾಹಿತಿ ಸಂಗ್ರಹ ಮಾಡಲ್ಲ, ಕುಡಿಯೋ ನೀರಿಗೆ ಬರ ಬರಗಾಲದಲ್ಲಿ ಬೇಸಿಗೆನಲ್ಲಿ ಏನು ಪರಿಸ್ಥಿತಿ ಬರ್ಬೋದು ಬೆಂಗಳೂರು ಸೇರಿ, ಅದನ್ನು ಎದುರಿಸೋ ದೃಷ್ಟಿಯಿಂದ ಏನು ತಯಾರಿ ಮಾಡಬೇಕು, ಯಾವುದೇ ಯೋಜನೆ ಸರ್ಕಾರ ಮಾಡದೆ ಕೇಂದ್ರ ಕೊಟ್ಟಿಲ್ಲ, ಕೇಂದ್ರ ಕೊಟ್ಟಿಲ್ಲ, ಕೇಂದ್ರ ಕೊಟ್ಟಿಲ್ಲ ಅಂಥೇಳಿ ಕೋರ್ಟಿಗೆ ಹೋಗಿ ಇದೊಂದು ಚುನಾವಣೆ ಇಶ್ಯೂನ ಮಾಡಿ ಈ ರೀತಿ ನಿಭಾಯಿಸುವಂಥ ಕೆಲಸವನ್ನು ಇದು ರಾಜ್ಯ ಸರ್ಕಾರ ಮಾಡಿರೋದು ತಪ್ಪು ಅಂತ ನನ್ನ ಭಾವನೆ.
ಅಂದ್ರೆ ಕೇಂದ್ರ ಜವಾಬ್ದಾರಿನೇ ಇಲ್ಲ ಅಂತನಾ?
ಹ್ಞೂ
ಕೇಂದ್ರದ ಏನು ಜವಾಬ್ದಾರಿನೇ ಇಲ್ವಾ ಈ ಬರ ನಿರ್ವಹಣೆ?
ಇಲ್ಲ ಇಲ್ಲ, ನಾನು ಹಂಗೆ ಹೇಳಲಿಲ್ಲ. ಕೇಂದ್ರ ಸರ್ಕಾರದ ನಾನು ಹೌದು, ನೀವು ಚುನಾವಣೆ ಇಶ್ಯೂ ಯಾಕೆ ಮಾಡ್ತಿದ್ದೀರಿ ಇದನ್ನು?
ಅಲ್ಲ, ತಪ್ಪು ಅಂದ್ರಲ್ಲ ನೀವು, ರಾಜ್ಯ ತಪ್ಪು ಅಂದ್ರ ಮೇಲೆ ಅಲ್ಲ, ವಿಷಯ ಹಾಗೆ ಆಗುತ್ತಲ್ಲ ಸಹಜವಾಗಿ.
Let let me answer your question
ಈಗ ಬೇರೆ ಪ್ರಕರಣವನ್ನು ನೀವು ಬಿಜೆಪಿ ಅವ್ರು ತಗೊಂಡಾಗ ಅವರು ಆ ವಿಷಯಗಳನ್ನು ತಗೊಳ್ತಾರೆ.
ಸ್ವಾಮಿ. ನಾನು ಅದಕ್ಕೆ
ಇದರಿಂದ ರಾಜ್ಯದ ಜನ ಹೈರಾಣ ಆಗ್ತಾರೆ.
ನಾನು ಅದಕ್ಕೆ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಟ್ಟೆ. ಏನಂತ, ನಮ್ಮ ಸರ್ಕಾರದ ಅವಧಿನಲ್ಲಿ ಪ್ರವಾಹ ಬಂದಿತ್ತು, ಬರಾನೂ ಬಂದಿತ್ತು. ಪ್ರವಾಹ ಬಂದ ಸಂದರ್ಭದಲ್ಲಿ ನಾನು ಬಾಗಲಕೋಟೆ ಉಸ್ತುವಾರಿ ಮಂತ್ರಿ, ನಾನೇ ಹೆಲಿಕಾಪ್ಟರ್, ಎರಡು ಹೆಲಿಕಾಪ್ಟರ್ ಕೊಟ್ಟಿದ್ರು ನನಗೆ. ಹೆಲಿಕಾಪ್ಟರ್ನಲ್ಲಿ ನಾನು ಓಡಾಡಲಿಲ್ಲ, ಬದಲಿಗೆ ನೀರಲ್ಲಿ ಸಿಕ್ಕಿರೋರನ್ನ ಹೆಲಿಕಾಪ್ಟರ್ನಿಂದ ಲಿಫ್ಟ್ ಮಾಡಿ ಅವ್ರ ರಿಹ್ಯಾಬಿಲಿಟೇಷನ್ ಸೆಂಟ್ರಿಗೆ ತೊಗೊಂಡೋಗಿ ಆನಂತರ ಮನೆ ಕಟ್ಟೋವರೆಗೂ, ಅಲ್ಲಿಂದ ಸ್ಥಳಾಂತರಗೊಳಿಸಿ ಮನೆ ಕಟ್ಟೋವರೆಗೂ ಕೆಲಸ ಮಾಡಿದೆ ನಮ್ಮ ಸರ್ಕಾರ. ಬರ ಬಂದಿತ್ತು. ಇದೇ ದೇವೇಗೌಡರು ಅಪೋಸಿಷನ್ನಲ್ಲಿದ್ದರು ನಮ್ಮ ವಿರುದ್ಧ. ಹಾಸನ ಜಿಲ್ಲೆ ಉಸ್ತುವಾರಿ ಸಚಿವನಾಗಿದ್ದೆ ನಾನು. ಅವರೂ ಕೂಡ ಅಪ್ರಿಸಿಯೇಟ್ ಮಾಡಿದ್ರು ಆವಾಗ. ಈಗ ಮಾಡೋದು ಬಿಡಿ, ಈಗ ನಮ್ಮ ಎನ್ ಡಿ ಎ ಪಾರ್ಟ್ನರ್ ಅವರು. ಸೊ ಆವಾಗೂ ಕೂಡ ಸರ್ಕಾರ ವ್ಯವಸ್ಥಿತವಾಗಿ ನಿಭಾಯಿಸಿದೆ ಅನ್ನುವಂಥ ಸರ್ಟಿಫಿಕೇಟನ್ನು ಕೊಟ್ಟಿದ್ದರು. ಸೊ let me complete. ನಾನು ಹೇಳಲಿಕ್ಕೆ ಹೊರಟಿದ್ದು, ಆವಾಗೂ ಕೇಂದ್ರ ಸರ್ಕಾರದಿಂದ ಹಣ ಬಂದಿದ್ದು ನಿಧಾನವಾಗೇನೆ. ಅದಕ್ಕೆ ರೂಲ್ ಇದೆ, ನಾವೇ ಮಾಡಿರೋ ರೂಲ್ಗಳು ಆ್ಯಕ್ಟ್ ಪ್ರಕಾರ ಆ ಅದರ ಅಡಿನಲ್ಲಿ ಹಣ ಬಂದಿದೆ. ಎನ್ ಡಿ ಎ ಸರ್ಕಾರದಲ್ಲಿ ಎಷ್ಟು ಹಣ ಬಂದಿದೆಯೋ, ಯು ಪಿ ಎ ಸರ್ಕಾರದಲ್ಲಿ ಎಷ್ಟು ಹಣ ಬಂದಿದೆಯೋ ನೀವು ನೀವೇ ಚೆಕ್ ಮಾಡಿ ನೋಡಿ, ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಸಿಗತ್ತೆ, ಅದರಲ್ಲಿ ಗೊತ್ತಾಗತ್ತೆ ಯಾರು ಅನ್ಯಾಯ ಮಾಡಿದ್ದಾರೆ ಅಂತ.
ಹೈದರಾಬಾದಲ್ಲಿ ಕೂಡ ಇಲ್ಲಿದ ಕಾಪಿ ಮಾಡಿ ಅಲ್ಲಿ ಹೈದರಾಬಾದಲ್ಲಿ ಬಿಜೆಪಿ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದೆ ಅಂತಕ್ಕಂಥದ್ದು ಕಾಂಗ್ರೆಸ್ ಆರೋಪ.
ಯಾವ ಗ್ಯಾರಂಟಿ?
ಇಲ್ಲಿಗ ಕರ್ನಾಟಕದ ಗ್ಯಾರಂಟಿಗಳನ್ನ ತೆಗೆದುಕೊಂಡು ಹೋಗಿ ಹೈದರಾಬಾದಲ್ಲಿ ಹಾಕಿದ್ದಾರೆ ಬಿಜೆಪಿ ಅವರು, ಅದನ್ನ ಕಾಪಿ ಮಾಡಿದ್ದಾರೆ ತೆಲಂಗಾಣ ಆಂಧ್ರ.
ನಾವೇನು ಮಾಡಿಲ್ಲ, ನಾವೇನು ಮಾಡಿಲ್ಲ,
ಹಾ, ನಾಯ್ಡು ಘೋಷಣೆ ಮಾಡಿದ್ದಾರೆ.
ನಾವು ಮಾಡಿಲ್ಲ.
ಇಲ್ಲ, ನಿಮ್ಮ ಎನ್ ಡಿ ಎ ಅಭ್ಯರ್ಥಿನೇ
ತೆಲಂಗಾಣ ಅಲ್ಲ, ಆಂಧ್ರ ಪ್ರದೇಶದಲ್ಲಿ ಅಸೆಂಬ್ಲಿ ಎಲೆಕ್ಷನ್ಗೆ ಗೊತ್ತಿಲ್ಲ ನನಗೆ.
ಹೌದು ಸರ್.
Thank you.